ಒಂದು ದುರದೃಷ್ಟವಶಾತ್ ಈಗಿನ ನಮ್ಮ ಸರ್ಕಾರದಲ್ಲಿ ಏನು ಶಿಕ್ಷಣ ಸಚಿವರಾಗಿದ್ದಾರಲ್ಲ, ಅವರಿಗೆ ಕನ್ನಡ ಬರಲ್ಲ. ಈಗೇನಿದ್ದಾರೆ ನೋಡಿ, ಅವ್ರಿಗೆ ಕನ್ನಡ ಬರಲ್ಲ. ಅವ್ರು ಓದಿರೋದು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅವ್ರಿಗೆ ಕುವೆಂಪು ಗೊತ್ತಿಲ್ಲ, ಬೇಂದ್ರೆ ಗೊತ್ತಿಲ್ಲ, ಬಸವಣ್ಣ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅಂತರು ಶಿಕ್ಷಣ ಖಾತೆ ಸರ್ ಸ್ವಲ್ಪ ಒತ್ತಾಯ ಮಾಡಿ ಅವ್ರನ್ನ ಚೇಂಜ್ ಮಾಡಕ್ಕೆ ಹೇಳಿ.
ಹೀಗೆ ಶಿಕ್ಷಣ ಸಚಿವರಾಗಿರುವಂಥ ಮಧು ಬಂಗಾರಪ್ಪ ಅವರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಇವರು ಸಾಹಿತಿ ಕುಂ ವೀರಭದ್ರಪ್ಪನವರು. ಈಗಿನ ಶಿಕ್ಷಣ ಸಚಿವರಿಗೆ ಕನ್ನಡ ಬರಲ್ಲ, ಓದಿರುವುದು ಇಂಗ್ಲಿಷ್ ಮಾಧ್ಯಮದಲ್ಲಿ. ಅವರಿಗೆ ಕುವೆಂಪು ಯಾರು, ಬೇಂದ್ರೆ ಯಾರು ಅಂತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತವರು ಶಿಕ್ಷಣ ಸಚಿವರು ಆಗಿದ್ದಾರೆ ಎಂದು ಸಾಹಿತಿ ಕುಂ ವೀರಭದ್ರಪ್ಪನವರು ಕನ್ನಡ ಸಮ್ಮೇಳನದ ವೇದಿಕೆಯಲ್ಲಿ ಅಸಮಾಧಾನವನ್ನು ಹೊರಗೆ ಹಾಕಿದ್ದಾರೆ. ಬಾಗಲಕೋಟೆಯ ನವನಗರದ ಅಂಬೇಡ್ಕರ್ ಭವನದಲ್ಲಿ ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿದ ಬಳಿಕ ಉದ್ಘಾಟನಾ ಭಾಷಣದಲ್ಲಿ ಹೇಳಿದರು. ಇಂಥ ಸಚಿವರನ್ನು ಮುಖ್ಯಮಂತ್ರಿಗೆ ಹೇಳಿ ಬದಲಾವಣೆ ಮಾಡಿಸಿ ಎಂದು ವೇದಿಕೆ ಮೇಲೆ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಎಚ್ ವೈ ಮೇಟಿ ಅವರಿಗೆ ಹೇಳುವ ಮೂಲಕ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆತನಿಗೆ ನೋಡಬಿಟ್ಟರೆ ಸಾಕು, ಶಿಕ್ಷಣದ ಬಗ್ಗೆ ಭ್ರಮ ನಿರಸನ ಉಂಟಾಗುತ್ತದೆ. ಆತನ ಕೂದಲು, ಸ್ಟೈಲು, ಮೋದಿಯವರು ಗಡ್ಡ ಬಿಟ್ಟರಲ್ಲ ಅಂತ ಏನೋ ಅಂತಾನೆ. ಗಡ್ಡಕ್ಕೂ ತಲೆ ಕೂದಲ ಬಗ್ಗೆ ವ್ಯತ್ಯಾಸ ಗೊತ್ತಾಗದ ಕಾಮನ್ ಸೆನ್ಸ್ ಇಲ್ಲದ ಸಚಿವ ಇರುವುದು ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಕಪ್ಪು ಚುಕ್ಕೆ ಆಗಿದೆ ಎಂದು ಸಾಹಿತಿ ತಿಳಿಸಿದರು. ಏನೆಲ್ಲ ಮಾತಾಡಿದ್ದಾರೆ ಎಂದು ನೋಡೋಣ ಬನ್ನಿ.
ಕನ್ನಡ ಬರಲ್ಲ. ಈಗೇನಿದ್ದಾರೆ ನೋಡಿ, ಅವ್ರಿಗೆ ಕನ್ನಡ ಬರಲ್ಲ. ಅವ್ರು ಓದಿರೋದು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅವ್ರಿಗೆ ಕುವೆಂಪು ಗೊತ್ತಿಲ್ಲ, ಬೇಂದ್ರೆ ಗೊತ್ತಿಲ್ಲ, ಬಸವಣ್ಣ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅಂತರು ಶಿಕ್ಷಣ ಖಾತೆ ಸರ್ ಸ್ವಲ್ಪ ಒತ್ತಾಯ ಮಾಡಿ ಅವ್ರನ್ನ ಚೇಂಜ್ ಮಾಡಕ್ಕೆ ಹೇಳಿ. ಯಾಕಂದ್ರೆ ಈ ಮಧು ಬಂಗಾರಪ್ಪ ಅಂತ ಇದಾರಲ್ಲ, ಅವರಪ್ಪ ಬರ್ತದ ಕನ್ನಡ, ಅವ್ರಿಗೆ ಬರಲ್ಲ. ಇವ್ರು ನೋಡಿ, ಆತನ ನೋಡ್ಬಿಟ್ರೆ ಸಾಕು, ನನಗೆ ಯಾಕೋ ಶಿಕ್ಷಣದ ಬಗ್ಗೆ ಭ್ರಮ ನಿರಸನ ಉಂಟಾಗುತ್ತೆ. ಆತನ ಕೂದಲು, ಆತನ ಸ್ಟೈಲು. ಏ ಮೋದಿ ಅವ್ರು ಗಡ್ಡ ಬಿಟ್ಟಿಲ್ಲ ಏನು ಅಂದ್ಬಿಡ್ತಾನೆ. ಗಡ್ಡಕ್ಕೂ ತಲೆ ಕೂದಲಿಗಿರ್ತಕ್ಕಂಥ ವ್ಯತ್ಯಾಸ ಇವೆಲ್ಲ ಗೊತ್ತೇ ಇಲ್ಲದೆ ಇರ್ತಕ್ಕಂಥ ಒಬ್ಬ ಕಾಮನ್ ಸೆನ್ಸ್ ಇಲ್ಲದೆ ಇರ್ತಕ್ಕಂಥ ಶಿಕ್ಷಣ ಸಚಿವರಿರ್ತಕ್ಕಂಥದ್ದು ಇದೆಯಲ್ಲ, ಇದು ನಮ್ಮ ಸಿದ್ದರಾಮಯ್ಯ ಸರ್ಕಾರದ ಸಂಪುಟದ ಒಂದು ಕಪ್ಪು ಚುಕ್ಕೆ ಅಂತ ನಾನು ತಿಳ್ಕೊಂಡಿದ್ದೆ. ಸರ್, ಆ ಸರ್ಕಾರ ಈ ನನಗೇನು ಆಗ್ಬೇಕಾಗಿಲ್ಲ. ಆ ಕಾರಣ ಈ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಯಾರು ಸರ್ಕಾರಿ ಶಾಲೆಗಳಲ್ಲಿ ಶ್ರೀಮಂತರು ಓದಿಸ್ತಾ ಇಲ್ರಿ, ಯಾರು ತಮ್ಮ ಮಕ್ಕಳನ್ನ ಯೂನಿವರ್ಸಿಟಿಗಳಲ್ಲಿ ಓದಿಸ್ತಾ ಇಲ್ಲ. ಆದ ಕಾರಣ ಕನ್ನಡ ಡಿಪಾರ್ಟ್ಮೆಂಟ್ಗಳಲ್ಲಿ ಕನ್ನಡ ಮೇಷ್ಟ್ರುಗಳಿಲ್ಲ ಸರಿಯಾಗಿ. ಯಾಕಂದ್ರೆ ಅಲ್ಲಿ ಆದಾನಿ ಮಕ್ಕಳಿಲ್ಲ, ಅಂಬಾನಿ ಮಕ್ಕಳಿಲ್ಲ, I A S I P S officers ಮಕ್ಕಳಿಲ್ಲ. ಅವರಿಗೆ ಆಗಿರ್ತ ಪ್ರತ್ಯೇಕವಾಗಿರ್ತಕ್ಕಂಥ ವಿಶ್ವವಿದ್ಯಾಲಯಗಳನ್ನ ಹೊರದೇಶಗಳಿಂದ ಆಮದು ಮಾಡ್ಕೊಂಡಿದೆ ನಮ್ಮ ಸ್ಥಳೀಯ ಸರ್ಕಾರಗಳು, ಅಲ್ಲಿ ಓದಿಸ್ತಾರೆ. ಈ ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಓದಿಸ್ತಾ ಇಲ್ಲ. ಹೀಗೆ ನೋಡಿದರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳಲ್ಲಿ ಸುಮಾರು ನೂರ ಎಂಬತ್ತೆಂಟು ಪೋಸ್ಟ್ಗಳು ಖಾಲಿ ಇವೆ. ಕನ್ನಡ ಶಿಕ್ಷಕರು ಇಲ್ಲ, ಕನ್ನಡ ಉಪನ್ಯಾಸಕರನ್ನ ಅಪಾಯಿಂಟ್ ಮಾಡ್ಕೊಳ್ತಾ ಇಲ್ಲ.